ನಿಮಗಾಗಿ ನಾನು ಒಂದು ಶಕ್ತಿಯುತ ಮಂತ್ರವನ್ನು ತಂದಿದ್ದೇನೆ. ಈ ಮಂತ್ರವನ್ನು ಪ್ರತಿದಿನ ಶ್ರದ್ಧೆಯಿಂದ ಜಪ ಮಾಡಿದರೆ ನಿಮಗೆ ತಕ್ಕ ಉದ್ಯೋಗ ಸಿಗುವುದು ನಿಶ್ಚಿತ. ಈ ಮಂತ್ರವನ್ನು ನೀವು ಅಮ್ಮ ಸರಸ್ವತಿ ಅಥವಾ ಹಯಗ್ರೀವ ಫೋಟೋ ಮುಂದೆ ಕುಳಿತು ಜಪಿಸಬಹುದು. ಈ ದೇವರುಗಳ ಫೋಟೋವನ್ನು ನಿಮ್ಮ ಮನೆಯಲ್ಲಿ ಇಲ್ಲದಿದ್ದರೆ ಶಾಂತವಾದ ಸ್ಥಳದಲ್ಲಿ ಕೂತು ಗಮನವನ್ನು ಏಕಾಗ್ರಗೊಳಿಸಿ ಜಪ ಮಾಡಿದರೆ ಸಾಕು. ಈಗ ನಾನು ಹೇಳಲಿರುವ ಮಂತ್ರವೇ ನಿಮ್ಮ ಜೀವನ ಬದಲಿಸುವ ಶಕ್ತಿಯನ್ನು ಹೊಂದಿದೆ. ಈ ಮಂತ್ರವನ್ನು ಪ್ರತಿದಿನ 27 ಬಾರಿ ಜಪಿಸಬೇಕು. ಅದು ಕೂಡ ಕೆಲಸ ಸಿಗುವವರೆಗೆ ನಿಲ್ಲಿಸಬೇಡಿ. ಈ ಮಂತ್ರ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ನಿಮಗಲ್ಲದೆ ಬೇರೆಯವರಿಗೂ ಕೂಡ ಈ ಮಂತ್ರವನ್ನು ಜಪ ಮಾಡಬಹುದು. ಈ ಮಂತ್ರವನ್ನು ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮ ಪ್ರೀತಿ ಪಾತ್ರದವರಿಗೂ ಕೆಲಸ ಸಿಗಬೇಕೆಂದಿದ್ದರೂ ಕೂಡ ಈ ಮಂತ್ರವನ್ನು ಜಪಿಸಬಹುದು. ಅವರ ಅನುಪಸ್ಥಿತಿಯಲ್ಲಿ ನೀವು ಈ ಮಂತ್ರವನ್ನು ಜಪಿಸಬಹುದು. ಈ ಮಂತ್ರ ಜಪಿಸುವ ಮುನ್ನ ಯಾರಿಗೆ ಕೆಲಸ ಸಿಗಬೇಕು ಎಂದು ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡು ಈ ಜಪವನ್ನು ಆರಂಭಿಸಿ. ಈಗ ಕೇಳಿ, ನಾನು ಈ ಮಂತ್ರವನ್ನು ಹೇಳುತ್ತಿದ್ದೇನೆ. ಶುದ್ಧ ಉಚ್ಚಾರಣೆಗೆ ಗಮನ ಕೊಡಿ. ಶುಚಿಂ ಅರ್ಖಯಿ ಬೃಹಸ್ಪತಿಂ ಅಧ್ವರೇಶು ನಮಸ್ತ್ಯತ ಅನಾಮ ಓಜಃ ಆಚಕೆ. ಶುಚಿಂ ಅರ್ಖಯಿ ಬೃಹಸ್ಪತಿಂ ಅಧ್ವರೇಶು ನಮಸ್ತ್ಯತ ಅನಾಮ ಓಜಃ ಆಚಕೆ. ನೆನಪಿರ್ಲಿ, ಈ ಮಂತ್ರವನ್ನು ಪ್ರತಿದಿನ 27 ಬಾರಿ ಜಪಿಸಬೇಕು, ಕೆಲಸ ಸಿಗುವವರೆಗೂ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಯಶಸ್ಸು ಲಭಿಸಲಿ. ಈ ಅದ್ಭುತ ಮಂತ್ರ ನಿಮ್ಮ ಕೈ ಹಿಡಿಯಲಿ. ಆ ದೇವರು ನಿಮ್ಮ ಕನಸಿನ ಉದ್ಯೋಗ ತ್ವರಿತವಾಗಿ ಲಭಿಸಲಿ ಎಂದು ಹಾರೈಸುತ್ತೇನೆ.